ಕರ್ನಾಟಕ ರಾಜ್ಯದೆಲ್ಲೆಡೆ ಮೇ ಮೂವತ್ತ ಒಂದರಂದು ಶಾಲಾರಂಭದ ದಿನ. ಬೆಳ್ಳಂಬೆಳಗ್ಗೆಯೇ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಸರ್ಕಾರಿ ಶಾಲೆಗಳನ್ನು ಸಿದ್ಧಗೊಳಿಸಿ ಬಲೂನ್ ತೋರಣ ಕಟ್ಟಿ ಸ್ವಾಗತಿಸುವುದು ಕಂಡುಬಂತು. ದಕ್ಷಿಣ ಕನ್ನಡ ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ನೇತಾಜಿ ಸುಭಾಷ್ ಚಂದ್ರ ಸರ್ಕಾರಿ ಪ್ರೌಢಶಾಲೆ ಬೆಳ್ಮ ದೇರಳಕಟ್ಟೆಯಲ್ಲಿ ವಿದ್ಯಾರ್ಥಿಗಳನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರು, ಮುಖ್ಯ ಶಿಕ್ಷಕರು, ಶಿಕ್ಷಕರು ಈ ಸಂದರ್ಭ Abbakka Tv ಜೊತೆಗೆ ಮಾತನಾಡಿದರು.
ಈಗ ಇವತ್ತು ನಮ್ಮ ಎರಡು ಸಾವಿರದ ಹದಿನಾಲ್ಕನೇ ಇಪ್ಪತ್ತ ಇಪ್ಪತ್ತ್ನಾಲ್ಕನೇ ಮತ್ತು ಇಪ್ಪತ್ತೈದನೆಯ ವಾರ್ಷಿಕೋತ್ಸವ ಸಹ ಪ್ರಾರಂಭ ಆಯಿತು. ಈ ಶಾಲೆ ಅಂತ ಹೇಳಿದರೆ ಇಂಗ್ಲೀಷ್ ಮೀಡಿಯಂ ಒಂದನೇ ತರಗತಿಯಿಂದ ಹಿಡಿದು ಕಾಲೇಜ್ ತನಕ ನಮ್ಮ ಕಾಂಪೌಂಡ್ನ ಒಳಗಿದೆ. ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಅಡಚಣೆ ಇಲ್ಲ, ಎಲ್ಲರಿಗೂ ಚಂದವಾಗಿ ಎಲ್ಲ ಟೀಚರ್ಸ್ಗಳು ಚಂದವಾಗಿ ಪಾಠ ಹೇಳಿಕೊಡ್ತಾರೆ. ಅಲ್ಲದೆ ನಮ್ಮ ಶಾಲೆಯಲ್ಲಿ ಇವತ್ತು ಈ ವರ್ಷ ನಮ್ಮ ಎಸ್ ಎಲ್ ಸಿಯಲ್ಲಿ ಎಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ನಮ್ಮ ಮಕ್ಕಳು ಎಸ್ ಎಲ್ ಸಿ ಮಕ್ಕಳು ಪಾಸಾಗಿದ್ದಾರೆ. ಇದಕ್ಕೆಲ್ಲ ನಮಗೆ ಮುಖ್ಯ ಕಾರಣ ಯಾರು ಅಂತ ಹೇಳಿದರೆ ನಮ್ಮ ಶಿಕ್ಷಕ ವೃಂದದವರು. ಅದಕ್ಕಾಗಿ ನಾನು ಎಲ್ಲರ ಪರವಾಗಿ, ನಮ್ಮ ಶಾಲೆಯ ಪರವಾಗಿಯೂ ಊರಿನವರ ಪರವಾಗಿಯೂ ಮತ್ತು ಎಲ್ಲ ಟೀಚರ್ಸ್ ಪರವಾಗಿ, ಮಕ್ಕಳ ಪರವಾಗಿಯೂ ನಮ್ಮ ಎಲ್ಲ ಟೀಚರ್ಸ್ಗಳಿಗೆ ಒಂದನೇ ತರಗತಿಯಿಂದ ಹಿಡಿದು ಕಾಲೇಜು ತನಕ ಇರುವಂಥ ಎಲ್ಲ ಶಿಕ್ಷಕ ವೃಂದವರಿಗೆ ನನ್ನ ಹೃದಯ ತುಂಬದ ಕೃತಜ್ಞತೆ ಸಲ್ಲಿಸುತ್ತೇನೆ ಅಂತ ಹೇಳಲು ನಾನು ಬಯಸುತ್ತೇನೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾರಂಭೋತ್ಸವದ ದಿನ ಇಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಪ್ರಾರಂಭೋತ್ಸವವನ್ನು ವಿಜೃಂಭಣೆಯಿಂದ ಎರಡೂ ಶಾಲೆಯವರು ಸೇರಿ ಆಚರಿಸಲಾಯಿತು. ಈ ಒಂದು ವರ್ಷವನ್ನು ನಾವು ಶೈಕ್ಷಣಿಕ ಬಲವರ್ಧನೆಯ ವರ್ಷ ಅಂತ ಹೇಳಿ ಘೋಷಿಸ್ತಾ ಇದ್ದೇವೆ. ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಎರಡೂ ಶಾಲೆಯ ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಲ್ಲಿ ಪದವಿ ಪೂರ್ವ ಕಾಲೇಜು ಕೂಡ ಉಂಟು ನಮ್ಮ ಶಾಲೆಯಲ್ಲಿ, ಎರಡೂ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ಒಂದು ಶೈಕ್ಷಣಿಕ ವರ್ಷವು ಉತ್ತಮ ರೀತಿಯಲ್ಲಿ ಸಾಗಲಿ, ಯಾವುದೇ ಅಡಚಣೆ ಇಲ್ಲದೆ ಮುಂದುವರಿಯಲಿ. ಅಂದ್ರೆ ಇಡೀ ಊರಿನವರು, ಎಸ್ ಡಿ ಎಂ ಸಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಅದೇ ರೀತಿಯಲ್ಲಿ ಎರಡೂ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದವರು, ಎಲ್ಲ ಶಿಕ್ಷಕರು ಕೂಡ ಉತ್ತಮ ರೀತಿಯಲ್ಲಿ ಸಹಕರಿ ಸಹಕರಿಸಿಕೊಂಡು ಒಗ್ಗಟ್ಟಿನಲ್ಲಿ ಈ ಶಾಲೆಗಳು ಮುಂದುವರಿತಾ ಉಂಟು. ನಾನು ಈ ಶಾಲೆಯಲ್ಲಿ ಇಪ್ಪತ್ತೆಂಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಷ್ಟು ಹೊತ್ತಿನವರೆಗೆ ಯಾವುದೇ ರೀತಿಯ ಸಮಸ್ಯೆಗಳು ಊರಿನವರಿಂದಾಗ್ಲಿ, ಎಸ್ ಡಿ ಎಂ ಸಿ ಅವರಿಂದಾಗ್ಲಿ ಯಾವುದೇ ರೀತಿಯ ಸಮಸ್ಯೆ ಈ ಶಾಲೆಯಲ್ಲಿ ಇಷ್ಟು ಹೊತ್ತು ಬರಲಿಲ್ಲ. ಅದೇ ರೀತಿಯಲ್ಲಿ ಇದೇ ಇನ್ನು ಇದೇ ರೀತಿಯಲ್ಲಿ ಮುಂದುವರಿಲಿ, ಈ ಶಾಲೆ ಉತ್ತಮ ರೀತಿಯಲ್ಲಿ ಯಶಸ್ಸನ್ನ ಕಾಣಲಿ ನಮ್ಮ ಎರಡೂ ಶಾಲೆಯು. ಅದೇ ರೀತಿಯಲ್ಲಿ ಪದವಿ ಪೂರ್ವ ಪದವಿ ಪೂರ್ವ ಕಾಲೇಜು ಕೂಡ ಉತ್ತಮ ರೀತಿಯಲ್ಲಿ ಯಶಸ್ಸನ್ನ ಪಡೀಲಿ ಅಂತ ಹೇಳುವ ಒಂದು ಆಶಯದೊಂದಿಗೆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
Mangalore ದಕ್ಷಿಣ ವಲಯದಲ್ಲೇ ಅತಿ ದೊಡ್ಡ ಮಕ್ಕಳ ಸಂಖ್ಯೆ ಹೊಂದಿರುವಂತಹ ಸರ್ಕಾರಿ ಶಾಲೆ ನಮ್ಮದು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಈ ಶಾಲೆಯಲ್ಲಿ ನಮ್ಮ ಎಸ್ ಡಿ ಎಂ ಸಿಯವರು, ಉಭಯ ಶಾಲೆಗಳ ಎಸ್ ಡಿ ಎಂ ಸಿಯವರು, ಹಳೆ ವಿದ್ಯಾರ್ಥಿ ಸಂಘಗಳು ಹಾಗೂ ಶಿಕ್ಷಕರ ಸಹಕಾರದಿಂದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ತಾವಾಗಿ ಒದಗಿಸಿಕೊಂಡು ಸರ್ಕಾರದ ಸಹಾಯವನ್ನು ಪಡೆದುಕೊಳ್ಳುತ್ತಾ, ಹಾಗೆಯೇ ನಮ್ಮ ಮಾನ್ಯ ಸಭಾಧ್ಯಕ್ಷರ ಸಹಕಾರದಿಂದ ಈ ಶಾಲೆಯು ಅತ್ಯಂತ ಉತ್ತಮ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದಗಳು.
ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಾಡೂರು ಇಲ್ಲಿ ವಿದ್ಯಾರ್ಥಿಗಳಿಗೆ ಆದರದ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು. ನಂತರ ಮುಖ್ಯ ಶಿಕ್ಷಕರು ಮುಂದಿನ ಶೈಕ್ಷಣಿಕ ವರ್ಷದ ನಡವಳಿಕೆಗಳ ಬಗ್ಗೆ ಮಾಹಿತಿ ನೀಡಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ವರ್ಷಕ್ಕೆ ನಮ್ಮ ಮಕ್ ಪುಟಾಣಿ ಮಕ್ಕಳನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರೂ ಬಹಳ ಸಂಭ್ರಮದಿಂದ ಶಾಲೆಗೆ ಆಗಮಿಸಬೇಕು ಮಕ್ಕಳೇ. ಪುಟಾಣಿ ಮಕ್ಕಳು ಶಾಲೆಯಲ್ಲಿ ಬಹಳ ಸಂಭ್ರಮದಿಂದ ಈ ಶಾಲಾ ವರ್ಷವನ್ನು ಕಳೀಬೇಕು. ಎಲ್ಲರೂ ಮುಂದಕ್ಕೆ ಬನ್ನಿ.
ಕ್ಲಾಸಿಗೆ ನಿಮ್ಮ ನಿಮ್ಮ ಕ್ಲಾಸಿಗೆ ಹೋಗ್ಬೇಕು. ಎಲ್ಲ ಅಲ್ಲಿ ಕ್ಲಾಸಿಗೆ.
Yes madam.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಶಾಲಾ ಪ್ರಾರಂಭೋತ್ಸವವನ್ನು ಈ ದಿನ ಎಂದು ಬಹಳ ಸಂಭ್ರಮದಿಂದ ಸಡಗರದಿಂದ ಆಚರಿಸ್ತಾ ಇದ್ದೇವೆ. ಪುಟಾಣಿ ಮಕ್ಕಳಲ್ಲೆಲ್ಲರಿಗೂ ಬಹಳ ಸಂತೋಷ. ಅಂತೆಯೇ ವರುಣದೇವನು ಕೂಡ ನಮಗೆ ತಂಪಾದ ಸಿಂಚನದ ಮಳೆಯನ್ನು ಈಗ ಹರಿಸುವವನಿದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ಬಹಳ ಸಂತೋಷ ಪಡ್ತೇವೆ. ಎಲ್ಲೆಡೆಯೂ ಸಂತೋಷ ಇರುವಾಗ ನಮ್ಮ ಮಕ್ಕಳಲ್ಲಿ ಕೂಡ ಸಂತೋಷದ ಚಿಲುಮೆ ಉಕ್ಕಲಿ ಎಂದು ನಾವು ಹಾರೈಸ್ತೇವೆ. ಎರಡು ವರ್ಷಗಳ ಹಿಂದೆ ಕೊರೋನಾ ಸಮಯದಲ್ಲಿ ನಾವು ಅನುಭವಿಸಿದಂತಹ ಕಷ್ಟ ನಮ್ಮೆಲ್ಲರಿಗೂ ಮರೆಯಲಾರದಂತಹ ಪರಿಸ್ಥಿತಿಯಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ದೇವರು ನಮಗೆ ಎಷ್ಟೊಂದು ಒಳ್ಳೆಯ ಸೌಲಭ್ಯ, ಸೌಕರ್ಯಗಳನ್ನು, ಸವಲತ್ತನ್ನು ಒದಗಿಸಿದ್ದಾನೆ. ಅದನ್ನು ನಾವೆಲ್ಲರೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಮತ್ತು ಈ ವರ್ಷವನ್ನು ಬಹಳ ಸಂತೋಷ ಸಂಭ್ರಮದಿಂದ ನಾವು ಕಲಿಬೇಕು. ವಿದ್ಯಾರ್ಥಿಗಳಾದ ನಾವೆಲ್ಲರೂ ಒಳ್ಳೆಯ ಶಿಕ್ಷಣವನ್ನು ಪಡೆದು ನಮ್ಮ ಜೀವನವನ್ನು ಉತ್ತಮಗೊಳಿಸಬೇಕು ಎಂಬುದಾಗಿ ನಾನು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಅವರ ಪೋಷಕರಲ್ಲಿ ಎಲ್ಲರಲ್ಲಿಯೂ ಮನವಿ ಮಾಡಿಕೊಳ್ತಾ ಇದ್ದೇನೆ. ಹೆತ್ತವರಾದ ನೀವು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ನಮ್ಮ ಸರಕಾರಿ ಶಾಲೆಯನ್ನು ಉಳಿಸಲು ಆದಷ್ಟು ಹೆಚ್ಚು ಸಹಕಾರವನ್ನು ನೀಡಬೇಕು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಶಾಲೆ, ಸರಕಾರಿ ಶಾಲೆ ಬೆಳಗಬೇಕು ಎಂಬುದು ನಮ್ಮೆಲ್ಲರ ಆಶಯವಾಗಿದೆ. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಾಡೂರು ಇಲ್ಲಿಯ ಮುಖ್ಯ ಶಿಕ್ಷಕಿಯಾಗಿದ್ದೇನೆ.
ಹೆಸರು ಹೇಳಿ.
ಇವರೆಲ್ಲರೂ ನಮ್ಮ ಸಹ ಶಿಕ್ಷಕಿಯರು.
ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ. ಕಿಯಾದ ಸುಪ್ರೀತಾ ಎಂ ಪುತ್ರನ್ ಮತ್ತು ಶ್ರೀಮತಿ ಶಾಂತಕುಮಾರಿ ಹಾಗೂ ನಿ ಶ್ರೀಮತಿ ನಿಶಾ ಇವರೆಲ್ಲರ ಸಹಕಾರದಿಂದ ನಾವು ನಮ್ಮ ಶಾಲೆಯನ್ನು ಯಶಸ್ಸಿನತ್ತ ಕೊಂಡೊಯ್ಯಬೇಕಾಗಿದೆ. ಅದಕ್ಕೆ ಊರವರೆಲ್ಲರ ಸಹಕಾರ ಅತಿ ಮುಖ್ಯವಾಗಿದೆ.
ಯಾರಮ್ಮ ನಿಮಗೆ ಅನ್ನ ಮಾಡಿ ಬಡಿಸ್ತಾರೆ?
ನಮಗೆ
ನಮ್ಗೆ ಅಡಿಗೆಯವರು
ಇವರು ಅಡುಗೆ ಸಿಬ್ಬಂದಿಗಳಾದ ನಮ್ಮ ನಳಿನಾಕ್ಷಿ ಮತ್ತು ಶ್ರೀಮತಿ ಲೀಲಾಕ್ಷಿಯವರು ನಮ್ಮ ಮಕ್ಕಳಿಗೆ ಅಕ್ಷರ ದಾಸೋಹದ ಬಿಸಿ ಊಟವನ್ನು ಶುಚಿ ರುಚಿಯಾಗಿ ಮಾಡಿ ಬಡಿಸ್ತಾರೆ. ಮಕ್ಕಳಿಗೆ ಪ್ರೀತಿಯಿಂದ ಅನ್ನವನ್ನು ಬಡಿಸುವ ತಾ ಮಹಾ ತಾಯಿಯಂದಿರಾಗಿದ್ದಾರೆ ಇವರಿಬ್ಬರು. ಅವರಿಗೆ ಇನ್ನು ಮುಂದೆಯೂ ಕೂಡ ಒಳ್ಳೆಯ ಆಯುರಾರೋಗ್ಯವನ್ನು ಆ ದೇವರು ಕರುಣಿಸಿ ಅಕ್ಷರ ದಾಸೋಹದ ಊಟವನ್ನು, ಆ ಅನ್ನ ಪ್ರಸಾದವನ್ನು ಮಕ್ಕಳಿಗೆ ಉಣಿಸುವಂತಹ ಭಾಗ್ಯವನ್ನು ದೇವರು ಕರುಣಿಸಲಿ ಎಂದು ನಾನು ಬೇಡಿಕೊಳ್ತೇನೆ.
ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆ ಒಂಬತ್ತು ಕೆರೆ ಉಳ್ಳಾಲ ಇಲ್ಲಿ ಶಾಲಾ ಪ್ರಾರಂಭೋತ್ಸವ ಪ್ರೀತಿಯ ಆತುರತೆಯಿಂದ ನಡೆಯಿತು. ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಮಾತನಾಡಿ ವಿದ್ಯಾರ್ಥಿಗಳಿಗೆ ಹೂವು ನೀಡಿ ಸ್ವಾಗತಿಸಿದರು. ನಂತರ ಶಾಲಾರಂಭದ ಸಂತಸದಲ್ಲಿ ಸಮವಸ್ತ್ರಗಳನ್ನು ಹಂಚಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಹಾಜರಿದ್ದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂಬತ್ತು ಕೆರೆ ಉಳ್ಳಾಳ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷ. ಇವತ್ತು May ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶಾಲಾ ಪ್ರಾರಂಭೋತ್ಸವ.
ಶಾಲಾ ಪ್ರಾರಂಭೋತ್ಸವ.
ಈ ದಿನದಂದು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇಬ್ರಾಹಿಂ ಅಶ್ರಫ್ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಶಾಲಾ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಪರವಾಗಿ, ಶಿಕ್ಷಕರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ
ಮತ್ತು ಮಕ್ಕಳು ಸಹ ಶಿಷ್ಯರು.
ಹಾಗೆ ನಮ್ಮ ಶಿಕ್ಷಕ ವೃಂದದವರು ಇದ್ದಾರೆ. ಇವರಿಗೂ ಶಾಲಾ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ನಮ್ಮ ಒಂದನೇ ತರಗತಿಗೆ ಆ ಹೊಸದಾಗಿ ಸೇರ್ಪಡೆಗೊಳ್ಳುತ್ತಿರುವ ಮಕ್ಕಳು ನಮ್ಮೊಂದಿಗಿದ್ದಾರೆ. ಹಾಗೆ ಎಲ್ಲ ಒಂದರಿಂದ ಎಂಟನೇ ತರಗತಿ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಮಕ್ಕಳು ನಮ್ಮೊಂದಿಗೆ ಹಾಜರಿದ್ದಾರೆ. ಇಲ್ಲಿ ಇವರೆಲ್ಲರಿಗೂ ಕೂಡ ಆ, ಪ್ರಾರಂಭೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭಾಶಯ.
ಸರಕಾರಿ ಹಿರಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂಬತ್ತು ಕೆರೆ ಇಲ್ಲಿ ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮ ಇಂಗ್ಲಿಷ್ ಮೀಡಿಯಂ ಒಂದರಿಂದ ಐದರ ತನಕ ಉಂಟು, ಕನ್ನಡ ಮಾಧ್ಯಮ ಒಂದರಿಂದ ಎಂಟರ ತನಕ ಉಂಟು. ಇವತ್ತು ಪ್ರಾರಂಭೋತ್ಸವಕ್ಕೆ ಎಲ್ಲ ಮಕ್ಕಳಿಗೆ ಶುಭ ಕೋರುತ್ತಾ ಒಂದನೇ ಕ್ಲಾಸಿನ ಒಂದನೇ ಕ್ಲಾಸಿಗೆ ಬರುವಂಥ ಮಕ್ಕಳಿಗೆ ಶುಭವನ್ನು ಕೋರುವ ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ಸರ್ಕಾರದ ಆದೇಶ ಪ್ರಕಾರ ಅದನ್ನು ನೆರವೇರಿಸಿಕೊಡ್ತೇವೆ. ಎಲ್ಲರಿಗೂ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರಿಗೂ ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೂ ಶುಭ ಕೋರುತ್ತಾ ಎರಡು ಮಾತು.
ಕುವೆಂಪು ಶತಮಾನೋತ್ಸವ ಉನ್ನತೀಕರಿಸಿದ ಮೊದಲ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಲ್ಯಪದವು ಶಕ್ತಿನಗರ ಇಲ್ಲಿ ಶಾಲಾ ಆರಂಭೋತ್ಸವ ಸಂಭ್ರಮಾಚರಣೆಯಿಂದ ನಡೆಯಿತು. ಹಿರಿಯ ವಿದ್ಯಾರ್ಥಿಗಳು ಬೊಂಬೆಗಳನ್ನು ಧರಿಸಿ ನೂತನ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದರು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪನ್ನೀರು ಸಿಂಪಡಿಸಿ ಆರತಿ ಬೆಳಗಿ ಸ್ವಾಗತಿಸಿದರು.
ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಹಿಮೇ ಸದಾ. ನಿತ್ಯಾನಂದೇ ನಿರಾಧರೆ ನಿಷ್ಕಳಾಯ ನಮೋ ನಮಃ. ವಿದ್ಯಾಧರೆ ವಿಶಾಲಾಕ್ಷಿ ಶುದ್ಧಜ್ಞಾನೇ ನಮೋ ನಮಃ. ತಾಯಿ ಶಾರದೆ ಕರುಣೆ ನಮ್ಮ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಸರ್ವ ವಿದ್ಯಾರ್ಥಿಗಳಿಗೂ ನಮ್ಮ ಶಾಲೆಗೆ ಸ್ವಾಗತ ಸುಸ್ವಾಗತ.
ಸರ್ಕಾರಿ ಆಂಗ್ಲ ಮಾಧ್ಯಮ ಶಾಲೆ ದಡ್ಡಲಕಾಡು ಬಂಟ್ವಾಳ ಇಲ್ಲಿ ಶಾಲಾ ಆರಂಭೋತ್ಸವ ಸಂಭ್ರಮದಿಂದ ನಡೆಯಿತು. ವಾದ್ಯ, ಬ್ಯಾಂಡು, ಆಶಯ ಗೀತೆಗಳೊಂದಿಗೆ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳಲಾಯಿತು. ಪನ್ನೀರು ಚಿಮುಕಿಸಿ ಪುಷ್ಪದಳಗಳನ್ನೆಸೆದು ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳಲಾಯಿತು. ಖಾಸಗಿ ಶಾಲೆಗಳಿಗೆ ಪೈಪೋಟಿ ನೀಡಬಲ್ಲ ಈ ಶಾಲೆಯ ಸಂಖ್ಯೆ ದಾಖಲೆಯಾಗಿದ್ದು, ಸರ್ಕಾರಿ ಶಾಲೆ ಉಳಿಸಿ ಕಾರ್ಯಕ್ರಮದ ಪರ್ಯಾಯ ಪ್ರಯತ್ನ ಯಶಸ್ಸು ಕಂಡ ಶಾಲೆ ಇದಾಗಿದೆ.
ಹಿಂದೆ ನಿಲ್ಲಿ, ನೀವು ಹಿಂದೆ ನಿಲ್ಲಿ, ಅವ್ರು ನಿಮ್ಮನ್ನು ಸುತ್ತಕಟ್ಟಿ ಹೋಗ್ತಾರೆ. ನೋಡಿ ನೋಡಿ, ಆಚೆ ಮುಂದೆ ಬನ್ನಿ.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮೊಂಟೆಪದವಿನಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನ ಪ್ರಾರಂಭೋತ್ಸವ ಶುಕ್ರವಾರ ನಡೆಯಿತು. ಮುದ್ದಿನ ಮಕ್ಕಳೇ, ನಿಮಗಿದು ಪ್ರೀತಿಯ ಸ್ವಾಗತ ಎಂಬ ಬರಹದೊಂದಿಗೆ ವಿದ್ಯಾರ್ಥಿಗಳನ್ನು ಆದರದಿಂದ ಬರಮಾಡಿಕೊಳ್ಳಲಾಯಿತು. ಹೂವು, ಬಲೂನ್ ನೀಡಿ ಹೂದಳಗಳನ್ನು ಸಿಂಪಡಿಸಿ ವಿದ್ಯಾರ್ಥಿಗಳನ್ನು ಸ್ವಾಗತಿಸಲಾಯಿತು. ಎಸ್ಡಿಎಂಸಿ ಮಂಡಳಿ, ಊರವರು, ಪೋಷಕರು ಬರಮಾಡಿಕೊಂಡರು. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಪ್ಪಿನ ಕುದುರುವಿನಲ್ಲಿ ಪ್ರೀತಿಯ ಆದರದ ಸ್ವಾಗತ ನೀಡಲಾಯಿತು. ಶಾಲಾರಂಭದ ದಿನ ಮೇ ಮೂವತ್ತ ಒಂದರಂದು ಶಿಕ್ಷಕರು, ಹೆತ್ತವರು, ಶಾಲಾಭಿವೃದ್ಧಿ ಸಮಿತಿಯವರು ವಿದ್ಯಾರ್ಥಿಗಳನ್ನು ಪ್ರೀತಿಯಿಂದ ಬರಮಾಡಿಕೊಂಡರು. ಮುಂಬಯಿಯ ಉದ್ಯಮಿ ಕೊಡುಗೈ ದಾನಿ ಸುರೇಶ್ ಆರ್ ಕಾಂಚನ್ ಅವರು ತಾನು ಕಲಿತ ಈ ಶಾಲೆಗೆ ಬಹಳಷ್ಟು ಪ್ರಗತಿ ಕಾರ್ಯಗಳನ್ನು ಮಾಡಿದ್ದರು. ಪ್ರತಿ ವರ್ಷ ಇಲ್ಲಿ ಸುರೇಶ್ ಆರ್ ಕಾಂಚನ್ ಅವರ ಕುಟುಂಬದ ವಿದ್ಯಾರ್ಥಿ ವೇತನ ಪ್ರತಿಭಾ ಪುರಸ್ಕಾರ ನಡೆಯುತ್ತದೆ. ಅಂತಹ ಶಾಲೆ ಈ ಬಾರಿ ನೂರು ಶೇಕಡ ಫಲಿತಾಂಶ ದಾಖಲಿಸಿದ್ದು, ಈ ವರ್ಷವೂ ಅದೇ ನಿರೀಕ್ಷೆಯಲ್ಲಿ ಶಾಲಾರಂಭಗೊಂಡಿದೆ.